ನಿಮ್ಮ ಒಂದು ಅಕ್ಷರವನ್ನು ವಿಶಿಷ್ಟವಾಗಿರ್ತದೆ ಅಂತ ಕೇಳಿದ್ವಿ.
ಅಂದರೆ ನಮ್ಗೆ ಅವು ಅಕ್ಷರ ಹೆಂಗಿರ್ತು ಅಂದ್ರೆ ಈ ನವಣಿ ದಾಣಿ ಅಂತೀವಲ್ಲ ನಾವು, ನವಣಿ ದಾಣಿ.
ಹಾಂ ಹಾಂ ಈಗ ಬರಿಬೇಕಾದ್ರೆ ಹೆಂಗ?
ಬರಿಬೇಕಾದ್ರೆ ಒಂದು ಪೆನ್ ಇರ್ತದೆ ಅದು.
ಹಾಂ,
ಆ ಪೆನ್ ಏನಪ್ಪ ಅಂದ್ರೆ ಒಂದು ಸೂಜಿ ಇರ್ತದೆ, ಸೂಜಿ.
ಸೂಜಿ.
ಹಾಂ, ಆ ಬುಗುರಿ ಬುಗುರಿ ಇರ್ತದಲ್ಲ, ಆ ಬುಗುರಿ ಟೈಪೇ ತಯಾರು ಮಾಡ್ತಾರೆ ಅವ್ರು.
ಹಾಂ ಹಾಂ. ಭಾಳಷ್ಟು ಜನರಿಗೆ ತಬಲಾ ನುಡಿಸ್ತಾ ಗಾಯನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಸೊ ಅಂಥದ್ರಲ್ಲಿ ನೀವು ತಬಲಾ ನುಡಿಸ್ತಾ ಗಾಯನನೂ ಮಾಡ್ತೀರಿ. ಸೊ ಇದು ಹೆಂಗಂತ?
ನನ್ನದೇ ಆದಂಥ ಒಂದು ಜ್ಞಾನ ಹುಟ್ಕೊಳ್ತದು.
ಹ್ಞೂ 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 ಹ್ಞೂ
ನೋಡಮ್ಮ, ಇದೊಂದು ಪ್ರಯತ್ನ ಮಾಡೋಣ ಅಂತ ಮಾಡಿ ನೋಡಿದೆ.
ಹಾಂ
ಒಂದೆರಡು ಬೇರೆ ಬೇರೆ ಪ್ರೋಗ್ರಾಮ್ಗಳಲ್ಲೂ ಕೂಡ ಶಾಲೆಯಲ್ಲಿದ್ದಾಗ ಹಾಡಿ ನೋಡಿದೆ.
ಹಾಂ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ, ನಿಮ್ಮವರಿಗೂ ಶೇರ್ ಮಾಡಿ.
ನಿಮ್ಮ ಒಂದು ಅಕ್ಷರವನ್ನು ವಿಶಿಷ್ಟವಾಗಿರ್ತದೆ ಅಂತ ಕೇಳಿದ್ವಿ.
ಹೌದು.
ಸೊ ಅದೇ ಬ್ರೈಲ್ ಲಿಪಿ ಅಂತ.
ಬ್ರೈಲ್ ಲಿಪಿ.
ಸೊ ಯಾವ ಥರ ಇರ್ತದೆ ಅದು ನಮ್ಮ ಅನುಭವಕ್ಕಿಲ್ಲ, ಆದ್ರೆ ನಿಮಗೆ ನಿಮ್ಮ ಅನುಭವದ ಪ್ರಕಾರ ಯಾವ ರೀತಿಯಾಗಿ ನೀವು ಅದನ್ನು ಗುರುತುಪಡಿಸ್ತೀರಿ ಅಕ್ಷರಗಳನ್ನು?
ಅದೇ ಅದೇ.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಈಗ ಅದ್ರ ಬಗ್ಗೆ ಹೇಳಬೇಕಂದ್ರೆ, ಈಗ ನಮ್ಮಲ್ಲಿ ಒಂದು ಉರ್ದು ಸಿಸ್ಟಮ್ ಇದೆ.
ಹ್ಞೂ, ಉರ್ದು ಸಿಸ್ಟಮ್.
ಉರ್ದು ಸಿಸ್ಟಮ್ ಅಂದರೆ ಎಡಕ್ಕಿಂದ ಬರೆಯೋದು, ಬಲಕ್ಕಿಂದ ಓದೋದು, ಆ ಟೈಪ್ ಇರ್ತಿತ್ತು ಅದು.
ಹಾಂ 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 ಹಾಂ
ಅಂದರೆ ನಮ್ಗೆ ಅವು ಅಕ್ಷರ ಹೆಂಗಿರ್ತು ಅಂದ್ರೆ ಈ ನವಣಿ ದಾಣಿ ಅಂತೀವಲ್ಲ ನಾವು, ನವಣಿ ದಾಣಿ, ಆ ನವಣಿ ದಾಣಿ ಥರ ದಪ್ಪ ಕೈಗೆ ಹತ್ತವು,
ಹಾಂ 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 ಹಾಂ. ಅಂದ್ರೆ ಉಬ್ಬಾಗಿರ್ತೀವಿ. ಹಾಂ ಹಾಂ
ಉಬ್ಬರಾಗಿರ್ತಿತ್ತು ಅದು. ಆ ಟೈಪ್ ದಪ್ಪ ದಪ್ಪ ಅಕ್ಷರ ಇರ್ತಾವೆ, ದಪ್ಪ ದಪ್ಪ ಅಕ್ಷರ ಇರ್ತಾವೆ.
ಹಾಂ.
ಅದು ಅದರಿಂದ ನಮ್ಗೆ ಗೊತ್ತಾಗ್ತಿತ್ತು ಇದು.
ಅಂದ್ರೆ ಓದಲಿಕ್ಕೆ ಅದು ಸ್ಪರ್ಶದಿಂದ ನಿಮಗೆ ಗೊತ್ತಾಗ್ತೈತೆ ಅಕ್ಷರ.
ಹಾಂ, ಹಸ್ತಸ್ಪರ್ಶ ಅನ್ಬೇಕಾಗ್ತದೆ, ಕೈ ಸ್ಪರ್ಶದಿಂದನೇ ಅದು ಗೊತ್ತಾಗ್ತದೆ.
ಹಾಂ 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 ಹಾಂ. ಈಗ ಬರಿಬೇಕಾದ್ರೆ ಹೆಂಗ?
ಬರಿಬೇಕಾದ್ರೆ ಒಂದು ಪೆನ್ ಇರ್ತದೆ ಅದು.
ಹಾಂ,
ಆ ಪೆನ್ ಏನಪ್ಪ ಅಂದ್ರೆ ಒಂದು ಸೂಜಿ ಇರ್ತದೆ, ಸೂಜಿ.
ಸೂಜಿ.
ಹಾಂ, ಆ ಬುಗುರಿ ಬುಗುರಿ ಇರ್ತದಲ್ಲ, ಆ ಬುಗುರಿ ಟೈಪೇ ತಯಾರು ಮಾಡ್ತಾರೆ ಅವ್ರು.
ಹಾಂ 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 ಹಾಂ
ಆ ಬುಗುರಿ ಟೈಪ್ ತಯಾರು ಮಾಡೋದಾದ ನಂತರ ಒಂದು ಪಾಟಿ ಇರ್ತದೆ.
ಹಾಂ
ಒಂದು ಮೊದಲೆಲ್ಲ ಕಟ್ಗಿದ್ದು ಬರ್ತೀವು, ಈಗ ಅಲ್ಯೂಮಿನಿಯಂ ಟೈಪ್ ಬಂದವು.
ಹಾಂ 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 ಹಾಂ.
ಒಂದು 27 ಲೈನ್ ಇರ್ತದೆ ಅದು.
ಹ್ಞೂ
ಒಟ್ಟೆ ನಾವು ಕಲಿಬೇಕಾದ್ರೆ ಮೊದಲೇನೋ 12 ಡಾಟ್ಸ್, 12 ಒಂದು 12 ಕಲಿಕೆಯ ಒಂದು ಅಕ್ಷರಗಳಿದ್ವು ಅಂತ. ಅಂದ್ರೆ 12 ಥರ ಲೈನ್ ಇರ್ತಿದ್ವು ಅಂತವು ಆವಾಗ.
ಹ್ಞೂ ಹ್ಞೂ ಹ್ಞೂ
12 ಥರ ಲೈನು ಇರ್ತಿದ್ವು ಅಂತವು.
ಹ್ಞೂ
ಆ ಲೈನ್ ಅಂದರೆ 12, ಈಗ ಆರು ಥರ 6 ಮನೆಗಳ ಟೈಪ್ ಇದ್ದಿರ್ತದೆ ಅದು.
ಹ್ಞೂ.
ಇವು ಸೇಮ್ ಅ ಆ ಇ ಏನೆಲ್ಲ ಸೇಮೇ ಇರ್ತದೆ.
ಅಂದರೆ ಮಣಿಗಳು ಇರೋ ಥರ.
ಹಾಂ, ಮನಿ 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 ಟೈಪ್.
ಹಾಂ ಹಾಂ
ಮನೆ ಅಂತಂದ್ರೆ ಸಣ್ಣ ತೂತುಗಳಿರ್ತಾವೆ ಇವು, ಹೋಲ್ ಹೋಲ್ ಹಂಗೆ 6 ಹೋಲು.
ಹಾಂ ಹಾಂ
ಆದ್ರೆ ಅವಾಗ 12 ಹೋಲ್ಗಳು ಇರ್ತಿದ್ವು.
ಹಾಂ
ಹಂಗೆ ಈಗ 6 ಹೋಲಿನ ಮುಖಾಂತರನೇ ನಾವು ಯಾವ ಭಾಷೆದಾಗೂ ಬರಿಬೋದು.
ಹಾಂ ಹಾಂ ಹಾಂ
ಸೇಮ್ ನಿಮ್ಮವು ಏನಿರ್ತಾವ ಅ ಆ ಇ ಈ ಅಷ್ಟೇ ಇರ್ತಾವೆ.
ಹಾಂ
ಈಗ ನೀವು ದೊಡ್ಡದು ಸಣ್ಣದು ಹಿಂಗೆ ನಮ್ದು ಎಲ್ಲ ಕೂಡಿಸಿ ಒಂದೇ ಆಗ್ತದೆ.
ಹಾಂ ಹಾಂ ಹಾಂ
ಈಗ ಅ ಅಂದಮೇಲೆ ಈಗ ಒಂದು ಅಕ್ಷರ ಚುಚ್ಚಿದ್ರೆ ಅ ಆಗ್ತದೆ.
ಹಾಂ
ಹಾಂ, ಈಗ ಮೂರು ಅಂದರೆ ಈಗ ಮೂರನೇ ಹೋಲಿನೊಳಗೆ, ನಾಲ್ಕನೇ ಹೋಲಿನೊಳಗೆ, ಐದನೇ ಹೋಲಿನೊಳಗೆ ಕೂಡಿಸಿದ್ರೆ ಅದು ದೊಡ್ಡ ಆ ಆಗ್ತದೆ.
ಹಾಂ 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 ಹಾಂ
ಈ ಟೈಪ್ ಹಿಂಗೆ ಒಟ್ಟು ನಾವು ಒಂದು ಆರು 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 ಇದು ಮನೆಯೊಳಗೇ ನಾವು ಏನೇ ಗೊತ್ತು ಮಾಡ್ಕೋಬೇಕಂದ್ರೆ ಅದು ಹಾಂ ಅಕ್ಷರಗಳನ್ನು ಬರಿಬೋದು.
ಸಂಪೂರ್ಣವಾಗಿ ಅಕ್ಷರ ಬರೀತಿದೆ.
ಹಾಂ, ಸೇಮ್ ದಪ್ಪ ದಪ್ಪ ಅಕ್ಷರೇ ಬರ್ತಾವೆ, ಸೇಮ್ ನವಣಿ ದಾಣಿ ಏನಿರ್ತಾವಲ್ಲ ಆ ಟೈಪೇ ಅಕ್ಷರ ಬರ್ತಾವೆ.
ಹಾಂ ಹಾಂ ಹ್ಞೂ ಅಂದ್ರೆ ಹಾಡೋದಾಗಲಿ ಅಥವಾ ತಬಲಾ ನುಡ್ಸೋದಾಗಲಿ ಇವೆರಡೂ ಸರಿ ಸಮಾನವಾಗಿ ನೀವು ತೊಗೊಂಡು ಬರ್ಲತ್ತೀರಿ.
ಹಾಂ, ಮಾಡ್ತೀವಿ. ಹಾಂ ಹಾಂ,
ಸೊ ಹಾಗಾಗಿ ಕೆಲವೊಬ್ಬರಿಗೆ ನಾನು ನೋಡಿದ ಪ್ರಕಾರ ನಿಮಗೊಂದು ಅದ್ಭುತ ಶಕ್ತಿ ಅದ. ಏನಪ್ಪ ಅಂತಂದ್ರೆ ಭಾಳಷ್ಟು ಜನರಿಗೆ ತಬಲಾ ನುಡಿಸ್ತಾ ಗಾಯನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಸೊ ಅಂಥದ್ರಲ್ಲಿ ನೀವು ತಬಲಾ ನುಡಿಸ್ತಾ ಗಾಯನನೂ ಮಾಡ್ತೀರಿ. ಸೊ ಇದು ಹೆಂಗಂತ?
ಅದು ನಾನು ಸುಮ್ಮನೆ ಅಲ್ಲಿ ಮನೆಯಲ್ಲಿ ಚಿಕ್ಕವನಿದ್ದಾಗ ನಮ್ಮ ತಾಯಿಯರು ಹೇಳುವಂಥ ಮಾತು, ಅವಾಗ ಡಬ್ಬಿ ಹಿಂಗೇನೇನೋ ಬಾರಿಸ್ಕೋತ ನಾನು ಹಾಡ್ತಿದ್ದೆ ಅಂತ ಅವ್ರು ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನನಗೆ ಅವಾಗ ಜ್ಞಾನ ಇರಲಿಲ್ಲ.
ಹ್ಞೂ
ಆ ಒಂದು ಇದರಿಂದ ಹಾಂ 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 ನಮ್ಮದೇ ಆದಂಥ ಡಬ್ಬಿ, ಆಮೇಲೆ ಬಡ್ಗಿ ತೊಗೊಂಡು ಡಬ್ಬಿ ಬಾರಿಸೋದು, ಹೀಗೆಲ್ಲ ಒಂದು ಇದು ಇರ್ತಿತ್ತದು.
ಅಂದ್ರೆ ನಿಮ್ಮದೇ ಒಂದು ಸಂಗೀತ ವಾದ್ಯಗಳು ಮನ್ಯಾಗ ಡಬ್ಬಿಗಳು ತೊಗೊಂಡೇ ಬಾರ್ಸೋದು. ಹಾಂ ಹಾಂ ಹಾಂ
ಆ ಡಬ್ಬಿ ಬಾರಿಸೋದು ಬಾರಿಸ್ಕೋತ ಹಾಡ್ತಿದ್ವಿ, ಚಂದ ಹಾಡ್ತಿದ್ವಿ, ಈಗ ಯಾಕೆ ಹಾಡಲ್ಲ ಹಿಂಗೆ ಒಂದು ಮಾತು ಹೇಳ್ತಿದ್ರು ಅವರು.
ಹಾಂ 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 ಹಾಂ
ಮನೆಗೆಲ್ಲ ಹಿರಿಯರಾಗಲಿ ತಾಯಿಯವರಾಗಲಿ ಆಜು ಬಾಜು ಇದ್ದವರೆಲ್ಲ ಹೀಗೆಲ್ಲ ಹೇಳ್ತಿದ್ರು. ಅದರಿಂದ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನಾನು ಈ ಒಂದು ಶಾಲೆಯೊಳಗೂ ಕೂಡ ಅಭ್ಯಾಸ ಮಾಡ್ಕೋತಾನೆ ಬಂದೆ.
ಹ್ಞೂ
ಒಂದು ಯಾವ್ದಾರ ಒಂದು ಹಾಡ್ಕೊತ ಸುಮ್ಮ ಬಾರಿಸ್ಕೋತ ಇರ್ತಿದ್ದೆ.
ಹ್ಞೂ
ಬಾರಿಸ್ಕೋತ ಇದ್ದಾಗ ಸ್ವಲ್ಪ ಅದು ಒಂದು ನನ್ನಲ್ಲೇ ನನ್ನದೇ ಆದಂಥ ಒಂದು ಜ್ಞಾನ ಹುಟ್ಕೊಳ್ತದು.
ಹ್ಞೂ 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 ಹ್ಞೂ
ನೋಡಮ್ಮ ಇದೊಂದು ಪ್ರಯತ್ನ ಮಾಡೋಣ ಅಂತ ಮಾಡಿ ನೋಡಿದೆ.
ಹಾಂ
ಒಂದೆರಡು ಬೇರೆ ಬೇರೆ ಪ್ರೋಗ್ರಾಮ್ಗಳಲ್ಲೂ ಕೂಡ ಶಾಲೆಯಲ್ಲಿದ್ದಾಗ ಹಾಡಿ ನೋಡಿದೆ.
ಹಾಂ ಹಾಂ
ಅದು ಇದು ಬರ್ಬೋದಲ್ಲ ಅಂಥೇಳಿ ಒಂದು ಹಾಂ ಮಾಡ್ಬೋದು,
ಅಂದರೆ ಪ್ರಯತ್ನ ಇದ್ದರೆ ಏನು ಭೀ ಮಾಡ್ಬೋದಂತ. ಹಾಂ, ಪ್ರಯತ್ನ ಇಲ್ಲ ಅಂತಂದ್ರೆ ಅದು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ,
ಪ್ರಯತ್ನ ಇದ್ದರೆ ನಾವು ಏನು ಭೀ ಸಾಧನೆ ಮಾಡ್ಬೋದು.
ಸಾಧನೆ ಮಾಡ್ಬೋದು.
ಸೊ ಈಗ ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಗೆ ಅತಿ ಆನಂದವನ್ನು ಕೊಟ್ಟಿರ್ತಕ್ಕಂಥ ಒಂದು ಹಾಡನ್ನು ಹಾಡ್ಬೋದಾ?
ಹಾಂ, ಹಾಡ್ತೀವಿ.
ಓಕೆ.
ಒಂದು ಜಾನಪದ ಗೀತೆಯನ್ನು ಮೊದಲು ಪರಮಪೂಜ್ಯ ಪಂಡಿತ ಪುಟ್ಟರಾಜ್ ಗುರುವರದೇ ಒಂದು ಗೀತೆ, ಒಂದು ವಚನ ಹಾಡೋಣ.
ಹ್ಞೂ ಹ್ಞೂ
ಆ ಆ ಆ ಆ.
ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಅಯ್ಯ ಭಕ್ತನೇ ಮಹಾದೇವನಯ್ಯ. ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು. ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣಗಳು, ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣಗಳು, ಇವರ ಸಂಸಾರ ಸುಖವೇ ಶಿವ ಸುಖ ನೋಡ, ಇವರ ಸಂಸಾರ ಸುಖವೇ ಶಿವ ಸುಖ ನೋಡ, ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಆ ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಅಯ್ಯ ಭಕ್ತನೇ ಮಹಾದೇವನಯ್ಯ.
Thank you. ಭಾಳ ಸುಂದರವಾಗಿ ಹಾಡಿದ್ರಿ.
ಹೇ.